ಓಂಕಾರ ಸ್ವರೂಪಿ ಜಗದ್ಗುರು ಜಗದ್ವಂದ್ಯ ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಡಿದಾವರೆಗಳನ್ನು ಎನ್ನ ಹೃತ್ಪದ್ಮದಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಿಸಿ ಈ ಪವಿತ್ರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಸಮಸ್ತ ಮಹಾದೈವಕ್ಕೆ ಶರಣು ಶರಣಾರ್ಥಿಗಳನ್ನು ಸಮರ್ಪಿಸುತ್ತಾ, ಶಿವಸ್ವರೂಪಿಗಳೇ, ಬಸವಣ್ಣ ಬಿಜ್ಜಳನ ಭಂಡಾರಿ, ಆದ್ರೆ ಭಕ್ತಿ ತುಂಬಿಕೊಂಡಿರ್ತಕ್ಕಂಥ ಬಸವಣ್ಣನವರಿಗೆ ಅನ್ವರ್ಥಕ ನಾಮಿದು ಭಕ್ತಿ ಭಾಂಡಾರಿ. ಭಕ್ತಿಯವರ ಒಳಗೆ ತುಂಬಿ ತುಳುಕಕ್ಕೆ ಹತ್ತಿತ್ತು. ಎಚ್ಚರದಾಗ ಕನಸಿನಾಗ ನಿದ್ಯಾಗ ನಿನ್ನ ಬಿಟ್ರೆ ಮತ್ತೊಂದು ನೆನೆಸಂಗಿಲ್ಲ ಅನ್ನುವಂಥ ಬಸವಣ್ಣ. ಜಾಗ್ರ ಸ್ವಪ್ನ ಸುಷುಪ್ತಿಯಲ್ಲಿ ನಿಮ್ಮನ್ನಲ್ಲದೆ ಮತ್ತೊಂದು ಅರಿಯನು ಅನ್ನುವಂಥ ಬಸವಣ್ಣನ ಹೃದಯ. ಇಂಥ ಬಸವಣ್ಣನವರು ನಮಗೆ ಇವತ್ತೊಂದು ಮಾತು ಚಂದ ಹೇಳ್ತಾರ, ಯಾರ ಹೃದಯ ಪವಿತ್ರದ ಅಲ್ಲಿ ಭಗವಂತನ ಪ್ರಾಕಟ್ಯ ಆಗ್ತದೆ. ಪರಮಾತ್ಮ ಎಲ್ಲ ಕಡೆ ಇದ್ದಾನೆ, ಇಲ್ಲ ಜಾಗನೇ ಇಲ್ಲ. ಅಣೋರಣೀಯಾನ್ ಮಹತೋಮಯಾನ್, ಅಣುವಿಗೆ ಅಣು ಅದಾನ, ಮಹತ್ತಿಗೆ ಮಹತ್ ಅದಾನ, ಎಲ್ಲ ಕಡೆ ತುಂಬಿಕೊಂಡದಾನ. ಇಂಥ ಜಾಗದಾಗ ಇಲ್ಲ ಅಂತ ಇಲ್ಲ, ಎಲ್ಲ ಕಡೆ ಅದಾನ. ಸಿದ್ಧಾರೂಢಪ್ಪ ಪ್ರವಚನ ಹೇಳಕತ್ತೀರಂತ ಯಾರೋ ಒಬ್ರು ಕೇಳಿದ್ರಂತ ಬಂದು, ಯಪ್ಪ ಎಲ್ಲ ಕಡೆ ದೇವ್ರ ಅದಾನಂತೀರಿ, ಮತ್ತು ಒಬ್ಬಾಕಿ ಹೆಣ್ಮಗಳು ಬಂದು ಕೇಳಿದ್ಲಂತ, ಎಲ್ಲ ಕಡೆ ದೇವ್ರ ಅದಾನಂತೀರಿ, ಮತ್ತೇನು ಈ ಕಸ ಕಸ ಹೊಡೆದು ಕಸ ಒಯ್ದು ಎಲ್ಲಿ ಚೆಲ್ಬೇಕ್ರಿ ಅಪ್ಪ ಅಂತ ಕೇಳಿದ್ಲಂತಕಿ. ಎಲ್ಲಿ ಚೆಲ್ಬೇಕು, ಎಲ್ಲ ಕಡೆ ದೇವ್ರಿದ್ರೆ ಮತ್ತು ದೇವ್ರ ಬಾಯಿಗೆ ಬಿಡಲ್ಲ ಹೆಂಗ ಅಂತಂತ ಕೇಳಿದ್ಲಂತ. ಸಿದ್ಧಾರೂಢಪ್ಪ ಉತ್ತರ ಕೊಟ್ರಂತ ಭಾಳ ಚಂದ. ಏನಂತ ಕೇಳಿದ್ರ, ಅಲ್ಲಮ್ಮ ಯಾರ ಬಾಯಾಗ ದೇವ್ರ ಸ್ಮರಣಾನೂ ಇಲ್ಲ, ಯಾರ ಮನುಷ್ಯನಾಗ ಭಗವಂತನ ಸ್ಮರಣ ಇಲ್ಲ, ಅಲ್ಲಿ ಒಯ್ದು ಚಲ್ರಿ ಇದು ಕಸ ಅಂತ ಹೇಳಿದರಂತ ಸಿದ್ಧಾರೂಢಪ್ಪ ಅವರು. ಅಲ್ಲಿ ಇಲ್ಲಿ ನೋಡು ಅಂತ. ಅರ್ಥಾತ್ ನಮ್ಮ ಮನುಷ್ಯನಾಗ ಎಲ್ಲ ಕಸ ತುಂಬಿತು ಅಂತಂದ್ರೆ ಅಲ್ಲಿ ಭಗವಂತನ ಪ್ರಾಕಟ್ಯ ಇಲ್ಲ. ಹಂಗಂತಾನೆ ಬಸವಣ್ಣನವರು ಒಂದು ಉದಾಹರಣೆ ಕೊಟ್ಟೆ ಹೇಳಿದ್ರಲ್ಲ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ ಮನೆಯೊಳಗೆ ರಜ ತುಂಬಿ ಮನೆಯೊಳಗೆ ಮನಿ ಒಡೆಯನಿದ್ದಾನೋ ಇಲ್ಲವೋ, ತನುವಿನಲ್ಲಿ ಹುಸಿ ತುಂಬಿ ಮನದಲ್ಲಿ ವಿಷಯ ತುಂಬಿ ಮನೆಯೊಳಗೆ ಮನೆ ಒಡೆಯ ನಿಲ್ಲ. ಸ್ಪಷ್ಟ ಕೂಡಲ ಸಂಗಮ ದೇವ. ಮನೆ ಕೆಲವರು ಕೆಲವ್ರು ಹಿಂಗನೂ ಇರ್ತಾರೆ, ಹಿಂಗಿರ್ತಾರ, ಬರೀ ಹೊಲಸ್ನಾಗೆ ಇರ್ತಾರ. ಮನ್ಯಾಗ ಎಲ್ಲ ಕಸನೇ ಇರ್ತದ, ಮನೆಗೆ ಎಂದೂ ಕಸನೂ ಹೊಡೆಯಂಗಿಲ್ಲ. ಕೆಲವ್ರ ಮನೆನೂ ಹಂಗೆ ಇರ್ತದಲ್ರಿ. ಭಾಳ ಕಡೆ ನೋಡ್ತೇವೆ, ಏನು ಹೊಲಸು ಇರ್ತದ ಬ್ಯಾಡ ಕತಿ. ಅವ್ರ ಮನ್ಯಾಗ ಬಚ್ಚಲ್ದಾಗ ಕಾಲಿಡಂಗಿಲ್ಲ, ಸಾಷ್ಟಾಂಗೆ ಹಾಕಬೇಕು ಯಾರು ಹೊಸವ್ರು ಹೋದರು, ಅಟ್ಟು ಹೊಲಸಿರ್ತದ. ಕಸನೂ ಹಾಗೆ.
ಅದಕ್ಕೆ ಸಂಶಯ ಮಾಡಿದರು. ಮನೆಯೊಳಗೆ ಕ ಕಸ ತುಂಬಿ, ರಜಾ ತುಂಬಿ, ಹೊಸ್ತಿಲಲ್ಲಿ ಹುಲ್ಲು ಹುಟ್ಟಿ, ಹೊಸ್ತದಾಗೆಲ್ಲ ಹುಲ್ಲು ಹುಟ್ಟ್ಯದ, ಒಳಗೆಲ್ಲ ಕಸ ರಜಾನೆ ತುಂಬ್ಯದ. ಮನೆಯೊಳಗೆ ಮನೆ ಒಡ್ಯಾನ್ ಇದ್ದಾನೋ ಇಲ್ಲವೋ ಸಂಶಯ ಮಾಡ್ಯಾರಲ್ಲಿ, ಅದಾನೋ ಇಲ್ಲೋ, ಕೆಲವ್ರು ಹಿಂಗೂ ಇರ್ತಾರಂತ. ಇಲ್ಲ ಅಂತ ಹೇಳಿಲ್ಲ, ಇಲ್ಲ ಅಂತ ಹೇಳಿಲ್ಲ, ಇದ್ದಾನೋ ಇಲ್ಲವೋ, ಇಲ್ಲ ಅಂತ ಹೇಳ್ಬೋದಾಗಿತ್ತಲ್ಲ ಅವರು. ಸಂಶಯ ಮಾಡಿದ್ರು, ಅದು ಇಂಥವ್ರು ಇರ್ತಾರೆ ಜಗತ್ನಾಗ ಅಂತ. ನೋಡ್ತೀರಿ ಇಲ್ಲಿ ಮನ್ಯಾಗ ಬರೀ ಜಗಳ ಮಾಡೋರೇ ಇರ್ತಾರೆ. ಮನ್ಯಾಗ ಹೆಣ್ಮಕ್ಳು ಇಟ್ಟು ಜಗಳ ಮಾಡ್ತಾರೆ, ಕತಿ ಬ್ಯಾಡ್ ಕತಿ. ಅವ್ರ ಜಗಳ ಎಲ್ಲಿ ಹೋಗಿರ್ತದಂದ್ರೆ ಅದಕ್ಕೆ ನಮ್ಮಲ್ಲಿ ಅಪ್ಪವ್ರು ಹೇಳ್ತಿರ್ತಾರೆ, ಯಾರ ಮನ್ಯಾಗ ಸಾಮಾನು ಭಾಳ ನೆಗ್ಗಿ ನೆಗ್ಗಿ ಇರ್ತಾವ ಅವ್ರ ಮನ್ಯಾಗ ಹೆಣ್ಮಗಳು ಭಾಳ ಸಿಟ್ಟಿನಕ್ಕಿ ಅದಾಳ ಅಂತ ತಿಳ್ಕೋರಿ ಅಂತ. ಯಾಕೆ ಮತ್ತು ಸಿಟ್ಟು ಅದ್ರ ಮೇಲೆ ತೆಗ್ಯಾಕೆ ಬರ್ತದ? ಭಾಂಡೆ ಕುಕ್ಕರ್ಸೋದು, ಹುಡುಗರು ಹೊಡ್ಯಾಕ ಹೋದ್ರು ಓಡ್ ಹೋಗಿರ್ತಾವ. ಹಂಗೆ ಅವ್ರಿದು ಇದ್ದಾನೋ ಇಲ್ಲವೋ ಸಂಶಯ ಮಾಡಿದ್ರು ಬಸವಣ್ಣ, ಅದಾನಂತೋ ಇಲ್ಲಂತಿರು. ಕೆಲವ್ರು ಹಿಂಗನೂ ಇರ್ತಾರಂತ ಇರಲ್ಲ ಯಾಕೆ? ಆದ್ರೆ ಆದ್ರಾಗ ತಾತ್ಪರ್ಯದೊಳಗೆ ಹಿಂದಕ್ಕೆ ತಗೊಂಡು ಸಿದ್ಧಾಂತದಾಗ ಅಂತ ಹೇಳಿದ್ರು, ತನುವಿನಲ್ಲಿ ಹುಸಿ ತುಂಬಿ ಮನೆಯೊಳಗೆ ಮನದೊಳಗೆ ವಿಷಯ ತುಂಬಿ ಮನೆಯೊಳಗೆ ಮನೆ ಒಡೆಯ ಇಲ್ಲ ಕೂಡಲ ಸಂಗಮ ದೇವ. ಆದ್ರೆ ಇಲ್ಲಿ ಮಾತ್ರ ಇಲ್ಲ ನೋಡ್ರಿ ಅಂದ್ರು. ಅಲ್ಲಿನ ಇರ್ಬೋದು ಬಿಡ್ಬೋದು, ಆದ್ರೆ ತನುವಿನೊಳಗೆ ಹುಸಿ ತುಂಬಿ ಮನದೊಳಗೆ ವಿಷಯ ತುಂಬಿ, ಮನದೊಳಗಿನ ವಿಷಯಗಳು ತುಂಬ್ಕೊಂಡು ಕುಂತಿದ್ದ ಅಂದ್ರೆ, ವಿಷಯ ವಾಸನೆ ತುಂಬ್ಕೊಂಡು ಕೂತಿದ್ದ ಅಂದ್ರೆ ಅದೇ ಅವನಿಗೆ ಎದ್ದು ಅದೇ ಮ್ಯಾಲಿಂದ ಮ್ಯಾಲೆ ಮ್ಯಾಲಿಂದ ಮ್ಯಾಲೆ ಅದರದೇ ಚಿಂತನೆ ಮಾಡಾಕತ್ತ, ಅದ್ರದ್ದು ಅದರದ್ದು ಕಣ್ಣಿನಾಗ ಬಾಯಾಗ ಎಲ್ಲ ಅವೇ ಬರ್ತಿದ್ದು ಅಂದ್ರೆ ಮಾಲಕ ಹೆಂಗ ಅಲ್ಲಿ ಪರಮಾತ್ಮ ಹೆಂಗೆ ಪ್ರಕಟ ಆಕನ? ಆಗಂಗಿಲ್ಲ. ಅಲ್ಲಿ ಹೊಲಸಿನೊಳಗ ಮನಸ್ಸು ಹೊಲಸಿತ್ತಂದ್ರೆ ಪರಮಾತ್ಮ ಪ್ರಕಟ ಆಗಂಗಿಲ್ಲ. ಆಗಲೇ ಪೂಜ್ಯರು ಹೇಳಿದ್ರು ಅದು ಮಲದೋಷದ ಅಂತ, ದೋಷದ ಅದು, ಪಾಪ ದೋಷದ ಅದು, ವಿಷಯಗಳ ವಾಸನಾನೇ ತುಂಬ್ಕೊಂಡು ಕುಂತದದು. ಆ ಜಾಗದಾಗ ಭಗವಂತ ಬಾ ಅಂದ್ರೆ ಎಂದೂ ಪ್ರ ಬರಂಗಿಲ್ಲ. ವಿಷಯಗಳು ವಾಸನ ತುಂಬ್ಕೊಂಡು ಕುಂತಾವ. ಈ ವಿಷಯಗಳು ಭಾಳ ವಿಚಿತ್ರ ಅದಾವ. ಇವಕ್ಕೆ ಬೆನ್ನ ಹತ್ತದವ್ರಿಗೆ ಯಾರಿಗೂ ಸುಖನೇ ಆಗಿಲ್ಲ. ವಾಸನ ಪ್ರವೃತ್ತಿ ಅದ, ಪ್ರವೃತ್ತಿ ಮತ್ತು ವಾಸನ ಅದ, ಮತ್ತು ಪ್ರವೃತ್ತಿ ಅದ. ತಿಳಿತದಿಲ್ಲ ಮಾತ. ಚಂದಾಗಿ ಏನಾರ ನೀವು ಗುಲಾಬ್ ಜಾಮ್ ಗುಲಾಬ್ ಜಾಮೂನ್ ಅಂತೀರ ಅಂತೀರ, ರಸಗುಲ್ಲ ತಿಂದ್ರಿ ಅಂತ ತಿಳ್ಕೋರಿ. ಯಾರ್ದಾರ ಮದುವೆಗೆ ಹೋಗಿ ಮಾಡಂಗಿಲ್ಲ, ಬೇರೆ ಬೇರೆ ಮಾಡ್ತಾರೆ ಈಗ. ತಿಂದ್ರಿ ಅಂತ ತಿಳ್ಕೊಂಡ್ರಿ, ಮನೆಗೆ ಬಂದ್ರಿ, ಅವ್ರ ಮದ್ಯಾಗ ಮಾಡಿಲ್ಲ ಅಂಥದೇ ಮಾಡಂತಾರೆ.
ಇದು ಹೆಂಗ್ರಿ ಇದು? ಅಲ್ಲಿ ಉಂಡ ಬಳಿಕ ಅದು ಏನು ಮಾಡ್ತದ, ಉಂಡಿದ್ದು ಅನುಭವ ನಿನಗೆ ಸಂಸ್ಕಾರ ಕೊಡ್ತು ಅಂತಃಕರಣಕ್ಕೆ. ಆ ಸಂಸ್ಕಾರ ಸ್ಮೃತಿಗೆ ಎಬ್ಬಿಸ್ತ ನೋಡ್ರಿ, ನೆನಪಿಗೆ ಎಬ್ಬಿಸ್ತ ನೋಡ್ರಿ. ಮನೆಗೆ ಬಂದು ಅದೇ ಮಾಡ ಅಂತ ನಾಲ್ಕು ಹತ್ತೆಲ್ಲ. ಹಿಂಗೆ ಸಂಸ್ಕಾರ. ಯಾವುದೇ ವಿಷಯಗಳು ಭೋಗ, ಭೋಗದಿಂದ ಸಂಸ್ಕಾರ, ಸಂಸ್ಕಾರದಿಂದ ಸ್ಮೃತಿ, ಸ್ಮೃತಿದಿಂದ ಮತ್ತೆ ಪ್ರವೃತ್ತಿ. ಇದು ಶಾಸ್ತ್ರದ ನಿಯಮ. ಪ್ರವೃತ್ತಿ ಆಗಾಕತ್ತಂದ್ರೆ ಮತ್ತದೇ ಭೋಗ, ಮತ್ತದೇ ಸಂಸ್ಕಾರ, ಮತ್ತದೇ ಪ್ರವೃತ್ತಿ. ಇಷ್ಟೇ ಬಿಡಂಗಿಲ್ಲ ಅದು. ಅದು ಇಷ್ಟು ಬೇರೆ ಅದು ಭೋಗ. ಅದು ವಿಹಿತ ಇತ್ತು ಅಂದ್ರೆ ಪುಣ್ಯದ ಪ್ರವೃತ್ತಿ ಮಾಡಿಕೊಡ್ತದ, ನಿಷಿದ್ಧ ಇತ್ತಂದ್ರೆ ಪಾಪಕ್ಕೆ ತಯಾರು ಮಾಡ್ತದ ಆಗಿಂದಾಗೆ. ಇದು ಶಾಸ್ತ್ರ ಸಮ್ಮತ ವಿಷಯ ಇತ್ತು ಅಂದ್ರೆ ನಿನಗೆ ಪುಣ್ಯದ ಪ್ರವೃತ್ತಿ, ಪುಣ್ಯ ಪುಣ್ಯ ಪ್ರಾಪ್ತಿ ಮಾಡಿಕೊಡ್ತದ. ಶಾಸ್ತ್ರ ನಿಧಿ ನಿಷಿದ್ಧವಾಗಿರ್ತಕ್ಕಂಥದ್ದು ವಿಷಯ ಇತ್ತಂದ್ರೆ ಪಾಪದ ತಯಾರು ಮಾಡ್ತದ ಆಗಿಂದಾಗೆ. ಅವು ಎಲ್ಲಿರ್ತಾವ? ನಮ್ಮಂತ ಕಣದಾಗಿರ್ತಾವ, ಜಮಾ ಆಗ್ಲಕ್ಕೆ ಚಾಲು ಆಯ್ತಾವ. ಅವು ಜಮಾ ಆಗಕ್ಕೆ ಹತ್ತು ಅಂದ್ರೆ ಮತ್ತೆ ಮುಂದಿನ ಜನ್ಮಕ್ಕೆ ತಯಾರಿ ಮಾಡಕ್ಕೆ ಹತ್ತಿದೇವು ಅಂತ ಅರ್ಥ ಅದು. ಇದು ನಿಯಮದ ರೀ ಶ ಒಳಗಿಂದು, ಇದು ಶಾಸ್ತ್ರದ ನಿಯಮದ. ಮತ್ತೆ ಪ್ರವೃತ್ತಿ ಆಗ್ತದ. ಹಿಂಗಿದು ವಿಷಯಗಳು ಹಿಂಗೆ ಅದಾವ ಮನುಷ್ಯನಾಗ ತುಂಬ್ಕೊಂಡು ಕೂತು ಅಂದ್ರೆ ಈ ಮನುಷ್ಯಾಗ ಎಂದೂ ನೆಮ್ಮದಿ ಕೊಡಂಗಿಲ್ಲ. ಆ ವಿಷಯಗಳು ವಾಸನಾನೇ ಅಟ್ ಪ್ರವೃತ್ತಿ ಮಾಡ್ಲಕ್ಕೆ ಹಚ್ತಾವ. ಹೆಂಗದಾವ ಈ ವಿಷಯಗಳು ಅಂತ ಕೇಳಿದ್ರೆ ಅಲ್ಲಮ ಪ್ರಭು ಕೇಳಬೇಕು. ಸಂಸಾರವೆಂಬ ಹೆಣ ಬಿದ್ದರೆ ತಿನಬಂದ ನಾಯಿಗಳ ಜಗಳವ ನೋಡಿರೆ. ಬಸ್ ಅಲ್ಲಮ ಪ್ರಭುಗಳಂತಾರ, ಸಂಸಾರವೆಂಬ ಹೆಣ ಬಿದ್ದರೆ ತಿನಬಂದ ನಾಯಿಗಳ ಜಗಳವ ನೋಡಿರೆ, ನಾಯ ಜಗಳವ ಕಂಡು ಹೆಣನೆದ್ದು ನಗುತ್ತಿದೆ, ಗುಹೇಶ್ವರ ಲಿಂಗ ಅಲ್ಲಿಲ್ಲ ಕಾಣಿರೆ. ಎಂತ ಮಾತು ಹೇಳಿದ್ರಲ್ರಿ. ಸಂಸಾರವೆಂಬ ಹೆಣ ಬಿದ್ದರೆ ತಿನಬಂದ ನಾಯಿಗಳ ಜಗಳವ ನೋಡಿರೆ. ಸಂಸಾರ ಅನ್ನೋ ಹೆಣ ಬಿದ್ದದ, ಅರ್ಥಾತ್ ವಿಷಯಗಳನ್ನು ಹೆಣಗಳು ಬಿದ್ದಾವು. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ ಪ್ರಪಂಚದೊಳಗೆ ಅವು ಹಾಗೇ ಉಳ್ದಾವು. ಭೋಗಿಸಿ ಭೋಗಿಸಿ ಮನುಷ್ಯನೇ ಸಾಯಾಕತ್ತಾನ. ಅವು ಏನು ಹೋಗಿಲ್ಲ ಪ್ರಪಂಚ ಬಿಟ್ಟು. ಹೋಗ್ಯಾವ್ರಿ? ಭೋಗಾನ ಭುಕ್ತ ವಯಮೇವ ಭುಕ್ತ. ಉಂಡು ಉಂಡು ಹಲ್ಲೆ ಹೋದು ಖರೆ ಉಣ್ಣು ವಾಸನ ಹೋಗುವಂತ ಹೋಗ್ತದ್ರಿ? ಹೋಗ್ಯದ. ನೋಡಿ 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 ಕಣ್ಣೇ ಹೋದು ಖರೆ ವಿಷಯ ಆ ದೃಶ್ಯಗಳು ಹೋಗಿಲ್ಲ. ಕೇಳಿ ಕೇಳಿ ಕಿವಿಲೇ ಹೋದು ಕೂಡ ಶಬ್ದಗಳು ಹೋಗಿಲ್ಲ. ಉಂಡು ಉಂಡು ಹಲ್ಲೆ ಹೋದು ಖರೆ ಉಣುವಂಥ ವಾಸನ ಹೋಗಿಲ್ಲ. ಭೋಗಿಸಿ ಭೋಗಿಸಿ ಮನಸ್ಸ ಹಂಗ ಇನ್ನೂ ಎಚ್ಚರಾಗೆ ಉಳ್ದದ, ಇನ್ನೂ ಯೌವನದಾಗೆ ಉಳ್ದದ, ಕಿರು ಪಂಚಾಯತಿ ಅದ. ಅದಕ್ಕೆ ನಮ್ಮ ಮಾಯಾ ಮರಿ ನಮ್ಮ ಮನ್ ಮರಿ, ಮರ್ಮರ್ ಗಯ ಶರೀರ್, ಆಶಾ ತೃಷ್ಣ ನ ಮರಿ, ಕಹಗೈ ದಾಸ ಕಬೀರ್. ನಮ್ಮ ಮಾಯಾ ಮರಿ ನಮ್ಮ ಮನ್ ಮರಿ, ಮನಸ್ಸು ಸತ್ತಿಲ್ಲ, ಮಾಯಾನು ಸತ್ತಿಲ್ಲ.
ಮರ್ಮರ್ಗಯ ಶರೀರ, ಹಂಗೆ ಶರೀರ ಹೋಗಾಕತ್ತಾವ ಜಗತ್ನಾಗಿಂದು, ಮತ್ತೆ ಬರಾಕತ್ತಾವ. ಹಂಗ ಇದು ಅಲ್ಲಮ ಪ್ರಭುಗಳಂತಾರ ಮನ್ ಸುಂದರ ಮಾತಿದು. ಸಂಸಾರವೆಂಬ ಹೆಣ ಬಿದ್ದರೆ ಇದು ಹೆಣ ಇದ್ದಂಗೆ. ಶಬ್ದ ಸ್ಪರ್ಶ ರೂಪರಸಗಂಧಗಳೇನದಾವ ಇವು ಹೆಣ ಅಂತ ಕರೆದ್ರವು. ಹೆಣ ತಿನ ಬಂದ ನಾಯಿಗಳ ಜಗಳವ ನೋಡಿರೆ ನಮ್ಮ ಮನೋವೃತ್ತಿಗಳೇ ಅವು ತಿನ್ಕೋತ ಬೆನ್ ಹತ್ಯಾವ. ನಾಯಿಗಳ್ರಿ ತಿಳಿತಿಲ್ರಿ, ಮನಸ್ಸಿನ ವೃತ್ತಿಗಳಿಗೆ ನಾಯಿ ಅಂತ ಕರೆದಾರ. ಭಾಳ ಮಂದಿ ಭಾಳ ಶರಣರು ಮಹಾತ್ಮರು ಭಾಳ ಬೇರೆ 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 ರೀತಿಯಿಂದ ಕರೆದಾರ ನಾಯಿಗಳು. ಅದಕ್ಕೆ ಗರ್ಗದ ಮಡಿವಾಳ ಸ್ವಾಮಿಗಳು ಹಂತ್ಯಕ್ಕೆ ಸಿದ್ಧಾರೂಢಪ್ಪ ಬೆಟ್ಟಿಗೆ ಹೋದ್ರಲ್ಲ, ಬೆಟ್ಟಿಗೆ ಹೋದ ಬಳಿಕ ಗರ್ಗದ ಮಡಿವಾಳ ಸ್ವಾಮಿಗಳು ಸಿದ್ಧಾರೂಢಪ್ಪನ ಮಧ್ಯದೊಳಗೆ ಭಾಳ ಸಂವಾದ ಆದ ಬಳಿಕ ಗರ್ಗದ ಮಡಿವಾಳ ಸ್ವಾಮಿಗಳು ಕೇಳಿದ್ರಂತೆ, ಇಂಥದ್ದೊಂದು ಊರು ಬೆಟ್ಟೆಗೆ ನಿನಗೆ, ಆ ಊರಾಗ ಬರೀ ನಾಯಿನೇ ಇರ್ತಾವ ಅಂತ ಕೇಳಿದ್ರು. ಇದು ನಿಮ್ಗೆ ಹೇಳ್ತೀನಿ, ಇದು ಅಂತರ್ಯಾತ್ರದ ಅನುಭವ. ಇದು ಹೊರಮುಖದಾಗಿದ್ದವ್ರಿಗೆ ಗೊತ್ತಾಗಂಗಿಲ್ಲ. ಇದು ಯಾತ್ರ ಹೊರಮುಖ ಒಂದದ, ಅಂತರ್ಮುಖ ಒಂದದ. ಹೊರಮುಖ ಯಾತ್ರದೊಳಗೆ ಏನೂ ಸಿಗಂಗಿಲ್ಲ. ಸಿದ್ಧಾರೂಢಪ್ಪನ ಹಂತ್ಯಕ ಯಾರೋ ಒಬ್ಬ ಕೇಳಿದ್ನಂತ, ಯಪ್ಪ ನಾ ಕಾಶಿಗೆ ಹೋಗ್ಬೇಕಂತೀನೋ ಅಂತ ಅಂದನಂತವ. ಅಪ್ಪ ಸಿದ್ಧಾರೂಢ ಹೇಳಿದ್ರೆ ಕಾಶಿಗೆ ಹೋಗಿ ಏನು ನೋಡ್ತೇವೋ ಅಂತಂದ್ರತ್ತ. ಯಪ್ಪ ದೇವ್ರ ದರ್ಶನ ಮಾಡ್ತೀನಿ, ಎಲ್ಲಿ ಹೋದ್ರೆ ಏನು ಸಿಗ್ತದೋ, ನೆಲ ಜಲ ಶಿಲ, ಮಹಾತ್ಮರ ಸಂಘ ಸಿಗಲೋ ಅಂತಂದ್ರತ್ತ. ಯಪ್ಪ ಹೋಗವನೇನಾ, ನಮ್ಮ ತಲೆನ ಬಿಡ್ತೇವ ನಾವು, ಯಾರು ಅಂತಕ್ ಹೋದ್ರು ನಾ ಹೋಗವನೇ ಅಂದ್ರತ್ತ. ಹೋಗವನೇ ಅಂದ್ರೆ ಹೋಗ ಅಂದ್ರತ್ತ. ಅವ ಹೋದ, ಕಾಶಿಗೆ ಹೋದ, ಗಂಗಾ ನದಿ ಜಳಕ ಮಾಡಿ ನೀರು ತಗೊಂಡು ಬಂದು ವಿಶ್ವನಾಥನ ತಲೆ ಮ್ಯಾಲೆ ಹಾಕಿ ಹೂ ಏರಿಸಿ ಪರಮಾತ್ಮ ಅಂತ ನಮಸ್ಕಾರ ಮಾಡ್ದ. ನಮಸ್ಕಾರ ಮಾಡಿ ಮ್ಯಾಲ ನೋಡ್ತಾನ, ನೋಡೋದ್ರಾಗ ಸಿದ್ಧಾರೂಢಪ್ಪನೇ ನಿಂತಾನ ವಿಶ್ವನಾಥನ ರೂಪದೊಳಗ. ಮಹಾತ್ಮನ ಲೀಲಾ ಭಾಳ ದೊಡ್ಡದಿರ್ತದ. ಆ ಅವಾಗ ಸಿದ್ಧಾರೂಢ ಅಂದ್ರತ್ತ, ಇಂಥದ್ದೊಂದು ನೋಡಿದನ ಅಂತರ್ಯಾತ್ರದೊಳಗೆ ಭಾಳ ಭಾಳ ಕಠಿಣ ಯಾತ್ರ ಇದು. ಒಳಗಿನ ಯಾತ್ರ ಭಾಳ ಕಠಿಣದ, ಅಷ್ಟು ಸುಲಭದ ಕ ಯಾತ್ರ ಅಲ್ಲ ಇದು. ಹೊರಗಿನ ಯಾತ್ರ ನಡೀತದ, ನೀವು ಹೆಂಗಾರ ಮಾಡಿ ಬಸ್ಸಿಗಾರ ಹೋಗ್ತೀರಿ, ಪ್ಲೇನಿಗಾರ ಹೋಗ್ತೀರಿ, ಏನಾರ ಮಾಡಿ ಹೋಗ್ತೀರಿ, ಟ್ರೈನಿಗಾರ ಹೋಗ್ತೀರಿ, ಇಲ್ಲ ನಡೆದಾರ ಹೋಗ್ತೀರಿ, ಹೊರಗಿನ ಯಾತ್ರ ಮಾಡಿ ಬರ್ತೀರಿ. ಪರಂತು ಅಂತರ್ಯಾತ್ರ ಅಷ್ಟು ಸುಲಭದ ಮಾತಲ್ಲ ಇದು. ಇಲ್ಲಿ ಟ್ರೇನೂ ಸಿಗಂಗಿಲ್ಲ, ಇಲ್ಲಿ ಬಸ್ಸೂ ಇಲ್ಲ, ಇಲ್ಲಿ ಹ ವಿಮಾನನೂ ಇಲ್ಲ. ತೆವಳಿ ಹೋಗ್ಬೇಕಾಗ್ತದ. ನೀ ನೀ ಹೋದೆ ಅಂದ್ರೆ ಒಂದು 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 ಸ್ವಲ್ಪ ಹೋದೆ ಅಂದ್ರೆ ನಿನ್ನ ಪ್ರತಿಬಂಧಕ ಭಾಳ ಬಂದು ನಿಂದಿರ್ತಾವೆ ಅದರ. ಅಷ್ಟು ಸುಲಭದ ಯಾತ್ರ ಅಲ್ಲ ಇದು, ಒಳಗಿನ ಯಾತ್ರ, ಅಂತರ್ಯಾತ್ರ. ಆ ಆ ಪ್ರತಿಬಂಧಕಗಳು ಭಾಳ ಅದಾವಲ್ಲಿ, ಭಾಳ ಭಾಳ ಇವೇ ಮೊದಲು ಮೊದಲು ಭೇಟಿಯಾಗೋ ಪ್ರತಿಬಂಧಕಗಳು ಇವೇ ಅದಾವ. ವಿಷಯ ವಾಸನಗಳು ಎದ್ದು ನಿಂದಿರ್ತಾವ ತುತ್ತಂತೇಳಿ. ಹಿಂಗೆ ಎದ್ದು ನಿಂದಿರ್ತಾವ, ನಿನಗೆ ಮುಂದೆ ಹೆಜ್ಜೆನೇ ಇಡುಗುಡಂಗಿಲ್ಲ. ಎಂಥ ವೈರಾಗ್ಯ ನಿಧಿ ಅಕ್ಕ ಮಹಾದೇವಿ ರೀ.
ಎದ್ರ ಸಂಘ ಬ್ಯಾಡ ಅಂತ ಎಲ್ಲ ಹರಿದು ಒಗದ ಬಂದಾಕಿ, ಹೌದಿಲ್ಲ? ಉಟ್ಟು ಬಟ್ಟಿನೂ ಹರಿದು ಒಗದ ಬಂದ್ಲ, ಹೋಗಿ ನೀನು ಹಂಗ ಬ್ಯಾಡ ಅಂತ ಅಂದ್ಲಿಲ್ರಿ. ಆಕಿ ಬಂದು ಒಂದು ವಚನ ಅಂತಾಳಾಕಿ, ಕಾಮವೇ ನಿಲ್ಲು ನಿಲ್ಲು, ಕ್ರೋಧವೇ ನಿಲ್ಲು ನಿಲ್ಲು, ಮೋಹವೇ ನಿಲ್ಲು ನಿಲ್ಲು, ಮದವೇ ನಿಲ್ಲು ನಿಲ್ಲು, ಮತ್ಸರವೇ ನಿಲ್ಲು ನಿಲ್ಲು, ಸಚರಾಚರವೇ ನಿಲ್ಲು ನಿಲ್ಲು. ನಾನು ಚನ್ನಮಲ್ಲಿಕಾರ್ಜುನ ಹೆಂಗೆ ಅವಸರದ ಓಲೆ ಒಯ್ಯುತ್ತಿದ್ದೇನು ಶರಣಾರ್ಥಿ ಅಂತ ಹೇಳಿದ್ದೆವು. ನಿಮಗೆ ನಮಸ್ಕಾರ ಮಾಡ್ತೀನಿ, ನನ್ನ ಹಂತಕ್ಕೆ ಬರಬೇಡ್ರಿ. ಇತ್ತೇನ್ರ ಆಕಿನ ಹಂತಕ್ಕೆ? ಕಾಮಿತ್ತ? ಎಲ್ಲ ಹರಿದು ಹೋಗಳ ಹಂತಕ್ಕೆ ಏನು ಕಾಮ್ರಿ? ಏನು ಕಾಮನೆ ಇತ್ತಕ್ಕಿನ ಹಂತಕ್ಕೆ? ಏನೂ ಕಾಮನೆ, ಯಾವುದೋ ಇಚ್ಛೆ ಇಲ್ಲ. ಉಣ್ಬೇಕನ್ನೋ ಇಚ್ಛೆ ಇಲ್ಲ, ತಿನ್ಬೇಕನ್ನೋ ಇಚ್ಛೆ ಇಲ್ಲ, ಚಲೋ ಬಿಲ್ಡಿಂಗ್ ಬೇಕನ್ನೋ ಇಚ್ಛೆ ಇಲ್ಲ, ಏನೊಂದು ಏನೊಂದು ಇಚ್ಛಾ ರಹಿತಳಾಗಿರ್ತಕ್ಕಂಥ ಅಕ್ಕ ಮಹಾದೇವಿ. ಎದ್ರದ್ದು ಹಂಗಿರ್ಲಾರ್ದ ಹಂಗಿರ್ಲಾರ್ದಂಥದ್ದು ಅಕ್ಕನ ಇದು ಸ್ಥಿತಿ ಅದು. ನನಗೇನೋ ಬೇಡ ಅಂದಕಿ, ಬೇಡದ್ರೆ ಮನುಷ್ಯ ನಮ್ಮ ಭಿಕ್ಷಾ ನೀಡ್ಲಾರ್ದಂಗ ಮಾಡು ಪರಮಾತ್ಮ ಅಂತ ಅಂದ್ಲಕ್ಕಿ. ಚಾಲೆಂಜ್ ಪರಮಾತ್ಮನ ಜೊತೆ ಮನೆ ಮನೆ ಕೈ ಒಡ್ಡಿ ಬೇಡುವಂತೆ ಮಾಡಯ್ಯ, ಬೇಡಿದೊಡೆ ಇಕ್ಕದಂತೆ ಮಾಡಯ್ಯ, ಇಕ್ಕಿದೊಡೆ ನೆಲಕ್ಕೆ ಬೀಳುವಂತೆ ಮಾಡಯ್ಯ, ನೆಲಕ್ಕೆ ಬಿದ್ದಡೆ ನಾನೆತ್ತಿಕೊಂಬುದಕ್ಕೆ ಮುನ್ನ ಶುನಿ ಎತ್ತಿಕೊಂಬಂತೆ ಮಾಡ ಚನ್ನ ಮಲ್ಲಿಕಾರ್ಜುನ. ಎಂಥ ಮಾತು ಹೇಳ್ತಾಳಕ್ಕ. ಮನಿ ಮನೆಗೆ ಬೇಡಂಗ ಮಾಡು, ನನಗೆ ಭಿಕ್ಷಾ ಬೇಡಂಗ ಮಾಡು, ಬೇಡಿದ್ರೆ ಯಾರು ನೀಡಿರಬಾರ್ದು ಹಂಗೆ ಮಾಡು, ಅಕಸ್ಮಾತ್ ಪುಣ್ಯಾತ್ಮರು ಯಾರ ನೀಡಿದ್ರೆ ನನ್ನ ಕೈಯಾಗಿಂದ ನೆಲಕ್ಕೆ ಬೀಳಂಗ ಮಾಡು, ನೆಲಕ್ಕೆ ಬಿದ್ದರೂ ನನ್ನ ಆಶಾಕ ನಾ ಎತ್ಕೊಳ್ಬೇಕಂದ್ರೆ ಅದು ನಾಯಿ ಬಂದು ಎತ್ಕೊಂಡು ಓಡಂಗ ಮಾಡು ಪರಮಾತ್ಮ ಅಂತ ಚಾಲೆಂಜ್ ಮಾಡ್ತಾಳಲ್ಲ ಪರಮಾತ್ಮನಿಗೆ. ಎಷ್ಟು ವೈರಾಗ್ಯ ತುಂಬಿ ತುಳುಕಾಕತ್ತದ ಆ ತಾಯಿ ಅಂತಾಳ, ಕಾಮವೇ ನಿಲ್ಲು ನಿಲ್ಲು, ಕಾಮನೇ ಬರಬೇಡ, ಕ್ರೋಧವೇ ನಿಲ್ಲು ನಿಲ್ಲು ಬರಬೇಡ, ಶರಣಾರ್ಥಿ. ಅಡ್ಡಿ ಆತಂಕ, ಅಡ್ಡಿ ಆತಂಕ ಎಷ್ಟು ಚಂದ ಹೇಳ್ತಾಳ. ಕ್ರೋಧವೇ ನಿಲ್ಲು ನಿಲ್ಲು, ಮೋಹವೇ ನಿಲ್ಲು ನಿಲ್ಲು, ಮದವೇ ನಿಲ್ಲು ನಿಲ್ಲು, ಮತ್ಸರವೇ ನಿಲ್ಲು ನಿಲ್ಲು. ನಾನು ಚನ್ನಮಲ್ಲಿಕಾರ್ಜುನಗೆ ಅವಸರದ ಓಲೆಯನ್ನು ಒಯ್ಯುತ್ತಿದ್ದೆನು. ನನಗೆ ಅರ್ಜೆಂಟ್ ಹೋಗೋದದ, ನೀವು ನಡಬರ್ಕ ಬಂದು ನಿಂದ್ರೆ ಬ್ಯಾಡ್ರಿ. ಎಲ್ಲರೂ ಊರಿಗೆ ಅವಸರ ಇತ್ತು ಅಂದ್ರೆ, ಬಸ್ ರೆಡಿ ಇತ್ತು ಅಂದ್ರೆ ನಡಬರ್ಕ ಯಾರು ಮಾತಾಡ್ಸಕತ್ತಾರ ನೀವು ಅಂತೀರಿಲ್ಲ, ನಿಂದ್ರ ಬ್ಯಾಡ್ರಿ ನನ್ನ ಬಸ್ ಹೋಯ್ತದ ಅಂತೀರಿಲ್ಲ ನೀವು. ಈ ಶರೀರ ಅನ್ನೋ ಬಸ್ಸ ಪರಮಾತ್ಮನ ಊರಿಗೆ ಹೋಗ್ಬೇಕಾಗ್ಯದ, ನೀವು ಇವ್ ನೀವು ನಡಬರ್ಕ ಬರಬ್ಯಾಡ್ರಿ. ನೀವು ಬಂದ್ರಿ ಅಂದ್ರೆ ಇಂಥ ನಿಮ್ಮ ಸಲುವಾಗಿ ಎಷ್ಟೋ ಜನ್ಮ ಹೋಗ್ಯಾವ.
ಅನಿಮಿತ್ತ ವರಿಗಳೆನಿಪ ಕಾಮಾದಿಗಳಿಗೆ ತನುವ ಅನೇಕವ ನಿತ್ಯ ಭವಭವಂಗಳಲ್ಲಿ ನಿನಗೊಂದು ದೇಹವಿದನ್ನು ತೊಟ್ಟು ತಪವಾಂತು ಘನಶಂಭುಲಿಂಗವಾಗಿರಲೊಲ್ಲೆ ಮನುಜ, ಪಡೆವೆ ನೀನೆಂದಿಗೆ ಪರಮೋಕ್ತಿ ಸುಖವನು. ನಿಜಗೊಂಡ್ರೆ ಕೇಳ್ತಾರ. ಅನಿಮಿತ್ತ ವರಿಗಳೆನಿಪ ಅನಿಮಿತ್ತ ವೈರಿಗಳೆನಿಸುವ ಈ ಕಾಮಾದಿಗಳಿಗೆ, ಕಾಮಕ್ಕ, ಕ್ರೋಧಕ್ಕ, ಲೋಭಕ್ಕ, ಮೋಹಕ್ಕ, ಮದಕ್ಕ, ಮತ್ಸರಕ್ಕ ವಿಷಯಗಳಿಗೆ ತನುವ ಅನೇಕವ ನಿತ್ಯ. ಎಷ್ಟೋ ಶರೀರ ಹೋಗ್ಯಾವ ನಿಮ್ಮ ಸಲುವಾಗಿ, ಎಷ್ಟೋ ಶರೀರ ನಿಮ್ಮ ಸಲುವಾಗಿ ಕೊಟ್ಟೆವು ನಾವು, ಹಾಳಾಗಿ ಹೋಗ್ಯಾವ ನಮ್ಮ ಶರೀರಗಳು. ಆದ್ರೆ ಈ ಒಂದು ಶರೀರ ನಿನಗೆ ಕೊಡಂಗಿಲ್ಲ, ನಿಮಗೆ ದಾನ ಕೊಡಂಗಿಲ್ಲ. ಅನಿಮಿತ್ತ ವೈರಿಗಳು, ಅನಿಮಿತ್ತ ವೈರಿಗಳಿವರು. ಯಾ ಹೊರಗ ಏನಾರ ನಿಮಿತ್ತದಿಂದ ವೈರಿ ಆಗ್ತಾರ. ಈ ವೈರಿಗಳು ಯಾವ ನಿಮಿತ್ತನೂ ಇಲ್ಲ, ಹಂಗೆ ಒಳಗೆ ಏಳ್ತಾವ, ಹುತ್ನಾಗಿನ ಹುಳ ಎದ್ದಂಗ. ಅನಿಮಿತ್ತ ವೈರಿಗಳು ಕಾಮಾದಿಗಳಿಗೆ ಅನೇಕ ಅನುವನಿತ್ಯ ಭವ ಭವಂಗಳಲ್ಲಿ ಜನ್ಮ ಜನ್ಮದೊಳಗೆ ಈ ಶರೀರ ಕೊಟ್ಟಿದಿ. ಈಗ ಹಂಗೆ ಮಾಡಂಗಿಲ್ಲ. ನಿನಗೊಂದು ದೇಹವಿದನ್ನು ತೊಟ್ಟು ನಿಜ್ಗುಂಡ್ರು ಅಂತಾರ, ನಿನ್ನ ಸಲುವಾಗಿ ಇಟ್ಕೋ ಈ ಶರೀರ, ಕೊಡಬೇಡ ಯಾರಿಗನು. ಕೊಟ್ಟು ಭಾಳ ದೊಡ್ಡ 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 ದಾನಿಗಳಾಗಿದ್ದೇವೆ ನಾವು. ಮತ್ತು ತಪ್ಪು ತಿಳ್ಕೊಬೇಡ್ರಿ, ನಾ ದಾನಿಗಳ್ದಂದ್ರೆ ಲೆಕ್ಕ ಅರ್ಥ ಬ್ಯಾರೆ ಅದ ಇದು. ಕಾಮಾದಿಗಳಿಗೆ ದಾನ ಕೊಟ್ಟಿದ್ದೇವೆ ನಮ್ಮ ಶರೀರಗಳು ಎಷ್ಟೋ ಜನ್ಮದೊಳಗೆ. ಅನಿಮಿತ್ತ ವೈರಿಗಳಿಗೆ ತನುವು ಅನೇಕವನಿತ್ಯ ಭವಭವಂಗಳಲ್ಲಿ ನಿನಗೊಂದು ದೇಹವಿದನ್ನು ತೊಟ್ಟು ಈ ಶರೀರ ಮಾತ್ರ ನಿನ್ನ ಸಲುವಾಗಿಟ್ಟುಕೋ. ಭಗವದ್ ಜ್ಞಾನ ಮಾಡ್ತೀನ, ಭಗವಂತನ ಸಾಕ್ಷಾತ್ಕಾರ ಮಾಡ್ಕೋತೀನ, ನನ್ನ ಜನ್ಮ ಕಲ್ಯಾಣ ಮಾಡ್ಕೋತೀನಿ ಅಂತ ತಿಳ್ಕೊಂಡು ನಿನ್ನ ಸಲುವಾಗಿ ತನುವ ಅನೇಕ ವನಿತ್ಯ ಭವ ಭವ ನಿನಗೊಂದು ಈ ದೇಹವಿದನ್ನು ತೊಟ್ಟು ತಪವಾಂತು ಘನಶಂಭುಲಿಂಗವಾಗಿರಲೊಲ್ಲೆ ಮನುಜ. ಘನಶಂಭುಲಿಂಗ ಯಾಕಾಗಂಗಿಲ್ಲ? ಪಡೆವೆ ನೀನೆಂದಿಗೆ ಪರಮುಕ್ತಿ ಸುಖವನ್ನು, ಎಂದರ ಪಡ್ಕೋತೀನಿ ಪರಮುಕ್ತಿ ಸುಖ. ಶರೀರ ಹಂಗೆ ಹೋಯ್ತಂದ್ರೆ ಏನದ? ಅದಕ್ಕೆ ಅವಸರದ ಓಲೆಯನ್ನು ಒಯ್ಯುತ್ತಿರ್ತೇನು, ನನಗೆ ಅರ್ಜೆಂಟ್ ಹೋಗ್ಬೇಕಾಗ್ಯದ. ಹೊತ್ತು ಮುಣಗದ್ರಾಗ ಗೊತ್ತು ಮುಟ್ಟಬೇಕಂತ ಒಂದು ಗಾದೆ ಮಾತದ ಇಲ್ರಿ, ಹಳ್ಳ್ಯಾಗ ಅಂತಾರಿಲ್ಲ, ಹೊತ್ತು ಮುಣಗದ್ರಾಗ ಊರು ಮುಟ್ಟಬೇಕಂತ, ಹೌದಿಲ್ಲ? ಅವಾಗ ಲೈಟ್ ಇದ್ದಿಲ್ಲ, ಏನಿದ್ದಿಲ್ಲ, ಬೆಳತನಕ ಓಡಾಡ್ತಾರ, ಆ ಮಾತು ಬೇರೆ. ಹೊತ್ತು ಮುಣಗದ್ರಾಗ ಊರು ಮುಟ್ಬೇಕು. ಹಂಗ ಹೊತ್ತು ಮುಳುಗದ್ರಾಗ ಊರು ಮುಟ್ಬೇಕಂದ್ರೆ ಶರೀರ ಹೋಗೋದ್ರ ಒಳಗಾಗಿ ನೀ ಭಗವದ್ ಸಾಕ್ಷಾತ್ಕಾರ ಮಾಡ್ಕೊಳ್ಳೇಬೇಕು ಅಂತ ಅನ್ನೋ ಅಭಿಪ್ರಾಯದೊಳಗೆ ಮಾತಾಡ್ತಾ ಇದ್ದಾರೆ. ಹೊತ್ತು ಮುಳುಗ್ತದ ಹೆಂಗಿದ್ರು ಎಲ್ಲರಿಗೆ ಮುಳುಗ್ತದಿಲ್ರಿ. ಹೊತ್ತು ಮುಳುಗತೈತೆ, ಪ್ರಶ್ನೆನೇ ಇಲ್ಲ. ಹೊತ್ತು ಮುಳುಗದ್ರ ಒಳಗಾಗಿ ಗೊತ್ತು ಮುಟ್ಕೋಬೇಕು, ಗುರಿ ಮುಟ್ಟಬೇಕು, ಗುರಿ ಮುಟ್ಟಬೇಕು. ಹಂಗ ಅಕ್ಕ ಹೇಳ್ತಾಳಲ್ಲ, ಆ ದಿಶೆ ಒಳಗ ಇವುಗಳ ಜೊತೆಗೆ ಬೆನ್ನು ಹತ್ತಿದೇವಲ್ಲ ನಾವು, ಎಂದರ ಇದು ಹಿಂಗ ತಿಳಿದಿತ್ತು. ಇದು ಅಂತರ್ಯಾತ್ರದೊಳಗೆ ಪ್ರವೇಶ ಮಾಡಾಕತ್ರ ಈ ಊರುಗಳು ಭೇಟಿ ಆಕಾವ ನಮಗೆ. ಒಳಗಿನ ಯಾತ್ರ ಇದು. ನಿನ್ನ ಪುಣ್ಯದಿಂದ ಚ ಪುಣ್ಯದ ರೊಕ್ಕ ಕೊಟ್ಟು ಈ ಯಾತ್ರ ಮಾಡಕ್ಕೆ ಬರ್ತಾವ.
ಹೊರಗ ಹೊರಗಿನ ರೊಕ್ಕ ಕೊಟ್ಟು ಯಾತ್ರಾ ಮಾಡಕ್ಕೆ ಬರ್ತದ, ಒಳಗಿನ ಯಾತ್ರ ಇದು ಯಾರು ಯಾ ಯಾವ ಯಾವ್ದು ರೊಕ್ಕ ಬೇಕು ಇದಕ್ಕೆ? ಇದು ಪುಣ್ಯದ ರೊಕ್ಕ ತಗೊಂಡು ಯಾತ್ರಾ ಮಾಡಕ್ಕೆ ಬರ್ತದ. ಇರ್ಲಿಕ್ಕಂದ್ರೆ ಹೆಜ್ಜೆ ಇಡಕ್ಕೆ ಬರಂಗಿಲ್ಲ. ಕಣ್ಣು ಮುಚ್ಚಿಕೊಂಡ್ರೆ ಎದ್ದು ಕಿತ್ತಿ ಒಗದು ಹೊರ ಬರ್ತದ ಮನಸ್ಸ. ಈಗೆಲ್ಲ ಅಪ್ಪರದಾರ ಎದರದಾರ ಎಲ್ಲದ್ರ ಕುಂಡ್ರಂದ್ರೆ ಕುಂತ್ರಿ, ಮನೆಗೆ ಹೋಗಿ ಮಾಡಿ ನೋಡ್ರಿ ನೀವು. ಹೇಳ್ತೀನಿ ನಾ. ಸನ್ನಿಧಿ ದೇವಿ ಸನ್ನಿಧಾನದ ಮಹಾತ್ಮರ ಸನ್ನಿಧಾನದ ಒಂದಿಟ್ಟು ಕೇಳ್ದಂಗೆ ಮಾಡಿ ಕುಂತದ ಆರಾಮ ಮನುಷ್ಯ ಅದ. ನೀವು ಮನೆಗೆ ಹೋಗಿ ಮಾಡಿ ನೋಡ್ರಿ, ಹೇಳ್ತೀನಿ ನಾ. ಕಿತ್ತಿ ಎಗದು ಒದ್ದು ಹೊರಗೆ ಬರ್ತದ ಅದು. ನಿಮ್ಮ ಮಕ್ಕಳು ಬರ್ತಾರೆ, ಯವ್ವ ಯಾಕೆ ಕಣ್ಣು ಮುಚ್ಕೊಂತಿದ್ದಿ ನಡಿ ನನಗೆ ನಾಷ್ಟ ಮಾಡತ್ತಾವ, ಸಾಲಿ ಟೈಮ್ ಆಗ್ಯದ. ನಿಮ್ಮ ಮನೆಗಿನವ್ರು ಬರ್ತಾರ. ಇವೆಲ್ಲ ಇವು ಯಾಕೆ ಗೊತ್ತೇನ್ರಿ? ನಿನಗೆ ಮಾಡ್ಕೊಡಂಗಿಲ್ಲ, ಒಳಗೆ ಹೋಗ್ಕೊಡಂಗಿಲ್ಲ. ನೀ ಯಾರು ಇಲ್ಲ ಅಂತ ಕೊಂಡ್ರು ಅವಾಗ ನಿನ್ನ ಮನುಷ್ಯ ನಿನ್ನ ಕೊಂಡ್ರುಕೊಂಡಿಲ್ಲ. ಯಾಕೆ ಕುಂತಿದ್ದೆ ಕಣ್ಣು ಮುಚ್ಚಿ, ನಿನಗೇನು ಸಿಗ್ತದೆ ಹೋಗತ್ತದ. ಅದೇ ಮನುಷ್ಯ ವೈರಿಯಾಗಿ ನಿಂತಿರ್ತದದು. ನಿನ್ನ ಮನಸ್ಸು ನಿನಗೆ ಅನುಕೂಲ ಆಗ್ಬೇಕಲ್ಲ, ಎಲ್ಲ ಅನುಕೂಲ ಆಗ್ತಾವ್ರಿ. ಇದು ಒಳಗಿನ ಯಾತ್ರದಾಗ ನಮ್ಮ ಮನಸ್ಸು ಅನುಕೂಲ ಆದ್ರೆ ನಮ್ಗೆ ದಾರಿ ಸಿಗ್ತದ. ನಮ್ಮ ಮನಸ್ಸು ಅನುಕೂಲ ಆಗಿಲ್ಲ, ಸಾಧನ ಆಗಂಗಿಲ್ಲ, ಎಂದೂ ಆಗಂಗಿಲ್ಲ. ಅದಕ್ಕೆ ಗೀತಾದಾಗ ಭಗವಂತ ಸ್ಪಷ್ಟ ಹೇಳ್ದ, ನಿನ್ನ ಉದ್ಧಾರ ನಿನಗ ಮಾಡ್ಕೊಳಕ ಬರ್ತದ ನೋಡು, ನಿನ್ನ ಉದ್ಧಾರ ನೀನೇ ಮಾಡ್ಕೋಬೇಕು. ನಿನ್ನ ಮನಸ್ಸ ನಿನ್ನ ಮಾತು ಕೇಳಾಕ ಹತ್ತು ನಿನಗದು ಮಿತ್ರದ, ನಿನ್ನ ಮನಸ್ಸ ನಿನ್ನ ಮಾತು ಕೇಳಾಕ ಹತ್ತಿಲ್ಲ ಅಂದ್ರೆ ನಿನಗೆ ವೈರಿ ಅದ ಅಂತ ತಿಳ್ಕೊ. ಭಗವಂತ ಗೀತಾದೊಳಗೆ ಈ ಮಾತು ಹೇಳ್ತಾನೆ, ಭಾಳ ಚಂದ.